ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ, ಎಲ್ಲ ಹೆಂಗದ್ರಿ, ಎಲ್ಲ ಚೆನ್ನಾಗದ್ರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಯಾರ ಬಗ್ಗೆಯಪ್ಪ ಅಂತಂದ್ರೆ ನಾಲತವಾಡದ ನಂದಾದೀಪ ಆದಂತಹ ಶ್ರೀ ಶಿವಶರಣ ವೀರೇಶ್ವರ ಜೀವನ ಚರಿತ್ರೆಯ ಬಗ್ಗೆ. ಇವರನ್ನು ಇವರ ಭಕ್ತಾದಿಗಳು ನಿಜಶರಣ ಎಂದು, ಜಂಗಮ ದಾಸೋಹಿ ಎಂದು, ಸಕಲ ಜೀವಿಗಳಿಗೆ ಲೇಸನ್ನೇ ಬಯಸುವ ಲೋಕಾಭಿರಾಮರೆಂದು ಕರೆಯುತ್ತಾರೆ. ಇವರ ಜೀವನ ಚರಿತ್ರೆಯ ಕುರಿತು ಈ ವಿಡಿಯೋನ ಮಾಡ್ತಾ ಇದ್ದೇವೆ. ಹಾಗಿದ್ದರೆ ಮತ್ತ್ಯಾಕ್ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದು ಶಾಲಿವಾಹನ ಶಕೆ ಹದಿನೇಳುನೂರ ಇಪ್ಪತ್ತು, ತಿಲಕನಾಮ ಸಂವತ್ಸರ ಹದಿನೆಂಟುನೂರ ನಲವತ್ತೆಂಟು, ಗುರುವಾರದ ಪ್ರಾತಃ ಕಾಲದ ಬ್ರಾಹ್ಮಿ ಮುಹೂರ್ತದಲ್ಲಿ ತಂದೆ ದೊಡ್ಡಾರ್ಯರು, ತಾಯಿ ರುದ್ರಾಂಬೆಯವರ ಗರ್ಭದೊಳಗೆ ಶ್ರೀ ವೀರೇಶ್ವರ ಶರಣರು ಜನಿಸ್ತಾರೆ. ಹುಟ್ಟಿದ ಹದಿಮೂರನೇ ದಿನಕ್ಕೆ ತೊಟ್ಟಿಲು ಶಾಸ್ತ್ರ ಮಾಡಿ ವೀರೇಶನೆಂದು ನಾಮಕರಣ ಮಾಡ್ತಾರೆ. ಮಗು ವೀರೇಶ ಆರು ವರ್ಷದವನಾಗಲು ದೊಡ್ಡಾರ್ಯರು ಇವರನ್ನು ಶಾಲೆಗೆ ಕಳುಹಿಸುತ್ತಾರೆ. ಶಾಲೆಯಲ್ಲಿ ಶಿಕ್ಷಕರು ಹೇಳಿಕೊಡುತ್ತಿದ್ದ ಪಾಠವನ್ನು ಏಕಚಿತ್ತದಿಂದ ಆಲಿಸಿ ಮರುದಿನ ಸ್ವಲ್ಪವೂ ತಪ್ಪದಂತೆ ಶಿಕ್ಷಕರಿಗೆ ಒಪ್ಪಿಸಿ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಎನಿಸಿಕೊಂಡಿದ್ದರು. ಮನೆಗೆ ಬಂದ ನಂತರ ತಂದೆ ತಾಯಿಯವರ ಸೇವೆಯನ್ನು ಮಾಡುತ್ತಿದ್ದರು. ತಮ್ಮ ಸ್ನೇಹಿತರೊಂದಿಗೆ ಆಟವಾಡಿ ನಕ್ಕು ನಲಿದು ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದರು. ಇನ್ನು ತಂದೆಯವರದು ನೇಗಿಲ ಕಾಯಕ. ಇದ್ದ ಸ್ವಲ್ಪ ಭೂಮಿಯಲ್ಲಿ ಉತ್ತು ಬಿತ್ತಿ ಬೆಳೆ ಪಡೆದು ಬಾಳ ನೂಕುವುದು ಕಷ್ಟಕರವಾಗಿತ್ತು. ಆದ್ದರಿಂದ ತಂದೆ ತಾಯಿಯವರು ಪಡುತ್ತಿದ್ದ ಕಷ್ಟವನ್ನು ನೋಡಲಿಕ್ಕಾಗದೆ ವೀರೇಶ್ವರ ಶರಣರು ನೆರೆಯ ಗ್ರಾಮ ಸಿದ್ದಾಪುರದಲ್ಲಿ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿದರು. ಇನ್ನು ಇವರು ಶಿಕ್ಷಕ ವೃತ್ತಿಯನ್ನು ಆರಂಭಿಸಿದಾಗಿನಿಂದ ಮನೆಯ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಿಸುತ್ತಾ ಬಂದಿತು. ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮದ ವೀರ ಮಹೇಶ್ವರ ಮನೆತನದ ಗುರುದೇವಿಯವರನ್ನು ಇವರಿಗೆ ತಂದುಕೊಂಡರು. ಇವರ ವಿವಾಹ ನೆರೆಯ ಗ್ರಾಮ ಸಿದ್ದಾಪುರದಲ್ಲಿ ಜರುಗಿತು. ಇನ್ನು ವೀರೇಶ್ವರರು ಗುರುದೇವಿಯವರ ಬಾಳಬಳ್ಳಿಗೆ ಅರಳಿದ ಕುಸುಮಗಳೆಂದರೆ ಸಂಗಾಂಬೆ, ಬಸವಯ್ಯ, ರುದ್ರಾಂಬೆ, ಕಂಠಾರ್ಯ, ಪಂಚಾಕ್ಷರಿ ಕುಸುಮಗಳು ಅರಳಿದವು. ಇಂತಹ ಸುಂದರವಾದ ಬಾಳಿನಲ್ಲಿ ವಿಧಿ ಕೈ ಹಾಕಿಯೇ ಬಿಟ್ಟಿತು. ತಂದೆ ತಾಯಿ ಇಬ್ಬರು ಶಿವನ ಪಾದ ಸೇರಿದರು. ಅನಿವಾರ್ಯ ಕಾರಣದಿಂದ ಶಿಕ್ಷಕ ವೃತ್ತಿಯನ್ನು ತೊರೆದು ನೇಗಿಲ ಕಾಯಕ ಕೈಗೊಂಡರು. ಹೊಲದಲ್ಲಿ ಪ್ರತಿನಿತ್ಯ ನೇಗಿಲನ್ನು ಹೊಡೆಯಲು ಹೊಲೆಯರ ಬರಮನ ಮನೆಗೆ ಬಂದು ಬಾರುಕೋಲಿಗೆ ಬಾರನ್ನು ಹಚ್ಚಿಕೊಂಡು ಹೋಗುತ್ತಿದ್ದರು. ಪ್ರತಿನಿತ್ಯ ಬಾರುಕೋಲಿಗೆ ಬಾರನ್ನು ಹಚ್ಚಿಕೊಟ್ಟ ಬರಮನಿಗೆ ಒಂದು ದಿನ ವಿಪರೀತ ಸಿಟ್ಟು ಬಂದು, ಸ್ವಾಮ್ಯಾರ, ಎತ್ಕೋಳಿಗೆ ಬಾಳ್ ಹೊಡಿತೀರಿ ಅಂತ ಕಾಣ್ತದ, ಅವಕ್ಕೂ ಪ್ರಾಣ ಅದರಿಯಪ್ಪ, ಈ ಬಾರ್ಕೋಲಿಂದ ನಿಮಗೆ ಹೊಡೆದ್ರ ಹೆಂಗ್ರಿ ಅಂದ. ಆವಾಗ ವೀರೇಶ್ವರರ ಜ್ಞಾನಚಕ್ಷು ತೆರೆಯಿತು. ನಾನೆಷ್ಟು ತಪ್ಪು ಮಾಡುತ್ತಿದ್ದೇನಲ್ಲ ಅಂದುಕೊಂಡರು. ಬಸವಣ್ಣನವರ ವಚನ ಆದಂತಹ ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಎಂಬ ವಚನ ಮನದಲ್ಲಿಯೇ ರಿಂಗಡಿಸಿತು. ಅಂದಿನಿಂದ ವೀರೇಶ್ವರ ಶರಣರು ಸಂಪೂರ್ಣವಾಗಿ ಪಾರಮಾರ್ಥದ ಕಡೆಗೆ ತಿರುಗಿದ್ದರು. ಅದೆಷ್ಟರ ಮಟ್ಟಿಗೆ ಪಾರಮಾರ್ಥದ ಕಡೆಗೆ ತಿರುಗಿದ್ದರೆಂದರೆ, ಒಂದು ಗಿಡದಲ್ಲಿರುವ ಹೂವನ್ನು ಕಿತ್ತುಕೊಂಡು ಬಂದು ಪೂಜೆ ಮಾಡಿದರೆ ಗಿಡಕ್ಕೂ ಮತ್ತು ಹೂವಿಗೂ ನೋವಾಗುತ್ತದೆಂದು ಕೆಳಗೆ ಬಿದ್ದಿರುವ ಹೂಗಳನ್ನು ತಂದು ಪೂಜೆ ಮಾಡುತ್ತಿದ್ದರು. ಇಂತಹ ಶರಣರ ಕಿವಿಗೆ ಅದೊಂದು ವಿಷಯವು ಬರಸಿಡಿಲಿನಂತೆ ಬಡಿದು ಬಿಟ್ಟಿತ್ತು.
ಅದು ಯಾವ ವಿಷಯ ಎಂದರೆ ದೇವಿ ಜಾತ್ರೆಯ ಸಲುವಾಗಿ ಕುರಿಕೋಣಗಳನ್ನು ಬಲಿ ಕೊಡುವ ವಿಷಯ. ವೀರೇಶ್ವರ ಶರಣರು ನಾಲತ್ವಾಡದ ಗ್ರಾಮದಲ್ಲಿರುವ ಜನರಿಗೆಲ್ಲರಿಗೂ ಕುರಿಕೋಣಗಳನ್ನು ಬಲಿ ಕೊಡಬೇಡಿ ಎಂದು ಬೇಡಿಕೊಂಡರು. ಆದರೆ ಯಾರೂ ಇವರ ಮಾತನ್ನು ಕೇಳಲಿಲ್ಲ. ಬದಲಿಗೆ ಇವರಿಗೆ ಬೈದರು. ಏನಂತ ಬೈದರೆಂದರೆ, ಊರೊಳಗ ಕಾಲರಾ ಬೇನೆ ರೋಗದಿಂದ ಒಂದೊಂದು ಮನ್ಯಾಗ ಮೂರು ನಾಲ್ಕು ಹೆಣ ಬೀಳಕತ್ತಾವು. ಊರ್ ದೇವಿಗೆ ಹರಕಿ ಹೊತ್ಕೊಂಡಿರ್ತೀವಿ, ನಾವು ಕುರಿ ಕೋಣಗಳನ್ನ ಬಲಿ ಕೊಡ್ತೀವಂತ ನಾವು ಕಡಿಯತ್ತೀವಿ, ನೀ ಯಾರೋ ಕೇಳವ? ನಾವು ನಡೆಸೋ ದೇವಿ ಜಾತ್ರೆ ಸರಿ ಕಂಡ್ರ ಇರಬೇಕು, ಇಲ್ಲಾಂದ್ರೆ ಎತ್ತಗಲಾರ ಹೋಗ್ಬೇಕು. ಶಿವಪೂಜೆ ಮಾಡ್ಕೊಂತ ಇಷ್ಟು ತಿಳಿಯಂಗಿಲ್ಲನೋ ನಿನಗ ಅಂದರು. ಈ ಮಾತಿನಿಂದ ವೀರೇಶ್ವರ ಶರಣರು ಬಹಳಷ್ಟು ನೊಂದುಕೊಂಡು ನಾಲತವಾಡ ಗ್ರಾಮವನ್ನು ಪರಿತ್ಯಜಿಸಿ ಹೋಗಬೇಕೆಂದು ನಿರ್ಧಾರ ಮಾಡಿದರು. ಅದರಂತೆ ತಮ್ಮ ದಾಂಪತ್ಯ ಜೀವನವನ್ನು ನಡೆಸುವುದಕ್ಕಾಗಿ ಮಾಡಿರುವ ಸಾಲವನ್ನು ತೀರಿಸಿ ತಮ್ಮ ಕುಲಗುರುಗಳ ಬಳಿಗೆ ಬಂದು ಅವರಿಗೆ ಹತ್ತು ರೂಪಾಯಿಗಳ ಗುರುದಕ್ಷಿಣೆ ಮತ್ತು ಬೆಳ್ಳಿಯ ಗುಂಡುಗಡಿಗೆ ಮತ್ತು ಹೊಸ ವಸ್ತ್ರಾದಿಗಳನ್ನು ಕೊಟ್ಟು ನಂತರ ವೀರಭದ್ರ ದೇವರ ಗುಡಿಗೆ ಹೋಗಿ ಅಲ್ಲಿ ಆ ಗುಡಿಯ ಪೂಜಾರಿಯವರನ್ನು ಕಂಡು ಎರಡು ಪಡಿಯಷ್ಟು ಸುವಾಸನೆ ಉಳ್ಳ ಸಣ್ಣಕ್ಕಿಯನ್ನು ಕೊಟ್ಟು ಇವುಗಳಿಂದ ವೀರಭದ್ರ ದೇವರಿಗೆ ನೈವೇದ್ಯ ಮಾಡಿ ಎಂದು ಹೇಳಿ ಕೊಟ್ಟು ಬಂದರು. ಮನೆಗೆ ಬಂದ ನಂತರ ಗೃಹೋಪಯೋಗಿ ಸಾಮಗ್ರಿಗಳನ್ನು ಜಂಗಮರಿಗೆ ದಾನ ಮಾಡಿ ಪೂಜಾ ಸಾಮಗ್ರಿಗಳನ್ನು ಮಾತ್ರ ಗಂಟಿನಲ್ಲಿ ಕಟ್ಟಿಕೊಂಡು ತಮ್ಮ ಸತಿಸುತರೊಂದಿಗೆ ನಾಲತವಾಡ ಗ್ರಾಮವನ್ನು ಪರಿತ್ಯಜಿಸಿ ಹೊರಟರು. ತಮ್ಮನ್ನಗಲಾರದೆ ಊರ ಹೊರವಲಯದವರಿಗೆ ಬೆನ್ನತ್ತಿ ಬಂದ ಜನಸ್ತೋಮವನ್ನು ಕಂಡು ಒಂದು ಕ್ಷಣ ನಿಂತು, ನೀವೆಲ್ಲ ನಿಮ್ಮ ನಿಮ್ಮ ಮನೆಗೆ ಹೊರಡ್ರಪ್ಪ, ನಿಮಗೆಲ್ಲರಿಗೂ ನಮಸ್ಕಾರ ಎಂದು ನಮಸ್ಕರಿಸಿ ವೀರೇಶ್ವರ ಶರಣರು ಆಲ್ಮಟ್ಟಿಯ ರೈಲ್ವೆ ನಿಲ್ದಾಣದತ್ತ ಬೇಗ ಬೇಗನೆ ಹೆಜ್ಜೆ ಹಾಕತೊಡಗಿದರು. ಶರಣರು ಆಲ್ಮಟ್ಟಿಯ ನಿಲ್ದಾಣವನ್ನು ತಲುಪುವಷ್ಟರಲ್ಲಿ ಉಗಿಬಂಡಿಯೂ ಹೊರಟು ಹೋಗಿತ್ತು. ಶರಣರಿಗೆ ಇದನ್ನು ಕಂಡು ಒಂದು ಕ್ಷಣ ವಿಷಾದವೆನಿಸುತ್ತಾದರೂ ಶರಣರು ಇದಕ್ಕೆ ಧೃತಿಗೆಡಲಿಲ್ಲ. ನಾವು ನಾಲತ್ವಾಡದಿಂದ ಸೊಲ್ಲಾಪುರದವರೆಗೆ ನಡೆದುಕೊಂಡು ಬರಬೇಕೆಂದು ಸಿದ್ದರಾಮೇಶ್ವರನ ಇಚ್ಛೆ ಇರಬೇಕೆಂದು ವೀರೇಶ್ವರ ಶರಣರು ಸೊಲ್ಲಾಪುರದತ್ತ ಹೆಜ್ಜೆ ಹಾಕತೊಡಗಿದರು. ನಂತರ ಐದು ದಿನದ ಕಾಲ್ನಡಿಗೆಯ ದೀರ್ಘ ಪ್ರಯಾಣದ ನಂತರ ಶರಣರ ಪರಿವಾರವು ಭೀಮಾ ನದಿಯ ತಟಕ್ಕೆ ಬಂದು ತಲುಪಿತ್ತು. ಭೀಮಾ ನದಿಯನ್ನು ನೋಡಿ ವೀರೇಶ್ವರ ಶರಣರಿಗೆ ಭಾಗೀರಥಿಯನ್ನು ನೋಡಿದಷ್ಟೇ ಸಂತೋಷವಾಯಿತು. ನದಿಯಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ನದಿಯ ದಂಡೆಯ ಮೇಲಿರುವ ಒಂದು ವಿಶಾಲವಾದ ಮರದ ಕೆಳಗೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ನಂತರ ಪ್ರಯಾಣವನ್ನು ಮುಂದುವರಿಸಿದರು. ದಾರಿಯಲ್ಲಿ ಭೇಟಿಯಾದವರಿಂದ ಸೊನ್ನರಿಗೆಯ ಮಾರ್ಗ ಕೇಳುತ್ತಾ ಹೊರಟರು. ಮತ್ತೆ ಎರಡು ದಿನದ ಕಾಲ್ನಡಿಗೆಯ ದೀರ್ಘ ಪ್ರಯಾಣದ ನಂತರ ಶರಣರ ಪರಿವಾರವು ಸೊಲ್ಲಾಪುರಕ್ಕೆ ಬಂದು ತಲುಪಿತ್ತು. ನಾಲತ್ವಾಡದಿಂದ ಸೊಲ್ಲಾಪುರದವರೆಗೆ ದೀರ್ಘ ಪ್ರಯಾಣದಲ್ಲಿ ಶರಣರು ಅನುಕೂಲ ಸ್ಥಿತಿಯೊಂದಿಗೆ ಮೂರು ಸಲ ಮಾತ್ರ ಜಂಗಮ ಪ್ರಸಾದವನ್ನು ಸೇವಿಸಿದ್ದರು. ಸೊಲ್ಲಾಪುರದಂತಹ ದೊಡ್ಡ ನಗರದಲ್ಲಿ ಶರಣರಿಗೆ ಯಾರ ಗುರುತು ಪರಿಚಯವೂ ಇರಲಿಲ್ಲ. ಆದ್ದರಿಂದ ತಮ್ಮ ತಮ್ಮಂದಿರಾದ ಪ್ರಭಯನವರ ಮನೆಯನ್ನು ಹುಡುಕುತ್ತಾ ಬಂದು ತಲುಪಿದರು. ಶರಣರು ಪೂರ್ವ ಪದ್ಧತಿಯಂತೆ ಸೊಲ್ಲಾಪುರದಲ್ಲಿಯೂ ತಮ್ಮ ಬೇಡದ ಭಿಕ್ಷಾವೃತ್ತಿಯಿಂದ ಬಂದ ಪದಾರ್ಥಗಳಿಂದ ಜಂಗಮ ದಾಸೋಹ ನಡೆಸತೊಡಗಿದರು. ಕೇವಲ ಶಿವಲಿಂಗ ಜಂಗಮ ತೃಪ್ತಿಗಾಗಿ ಶ್ರಮಿಸುವ ವೀರೇಶ್ವರ ಶರಣರದ್ದು ಶಿವಪ್ರಪಂಚವಾಗಿದ್ದರೆ, ತಮ್ಮ ಹೆಂಡತಿ ಮಕ್ಕಳು ಸುಖ ಭೋಗಗಳಿಗೆ ಶ್ರಮಿಸುವ ಪ್ರಭಯನವರದ್ದು ಜೀವ ಪ್ರಪಂಚವಾಗಿತ್ತು. ಆದ್ದರಿಂದ ಈ ದ್ವಂದ್ವ ಪ್ರಪಂಚದಲ್ಲಿ ತಾಳಮೇಳವಾಗಲಿಲ್ಲ.
ಶರಣರಿಗೆ ಇದು ಏಳೆಂಟು ದಿನಗಳಲ್ಲಿಯೇ ಮನವರಿಕೆಯಾಯಿತು. ಆದ್ದರಿಂದ ತಮ್ಮ ವಾಸಕ್ಕಾಗಿ ಒಬ್ಬ ಉದಾರಿಯಾದ ಶಿವಭಕ್ತನ ಸಹಾಯದಿಂದ ತಮ್ಮ ವಾಸಕ್ಕಾಗಿ ಬೇರೊಂದು ಮನೆಯನ್ನು ಹುಡುಕಿ ಅಲ್ಲಿಯೇ ವಾಸ ಮಾಡತೊಡಗಿದರು. ನಂತರ ಸೊಲ್ಲಾಪುರದಲ್ಲಿ ಶಾಂತಾಶ್ರಮವನ್ನು ಕಟ್ಟಿದರು. ಕೆಲವು ವರ್ಷಗಳ ನಂತರ ಸಕಲ ಜೀವಿಗಳಿಗೆ ಲೇಸನ್ನೇ ಬಯಸುವ ಲೋಕಾಭಿರಾಮರೆನಿಸಿದ ಶ್ರೀ ವೀರೇಶ್ವರ ಶರಣರಿಗೆ ಇಹಲೋಕ ಪರಿಸಮಾಪ್ತಿಗೊಳಿಸುವ ಕಾಲ ಸಮೀಪಿಸುತ್ತಾ ಬಂದಂತೆಲ್ಲ ತಮ್ಮ ದಿನನಿತ್ಯದ ಕಾಯಕವನ್ನು ನಿಲ್ಲಿಸಿಬಿಟ್ಟರು. ಶರಣರಿಗೆ ದೇಹಾಲಸ್ಯ ಉಂಟಾದದ್ದನ್ನು ಗಮನಿಸಿದ ಶರಣಸುತೆ ರುದ್ರಾಂಬೆಯವರು ಇವರ ದಿನನಿತ್ಯದ ಸ್ನಾನ, ಲಿಂಗ ಪೂಜಾದಿ ಕಾರ್ಯಕ್ರಮಗಳಲ್ಲಿ ಕಿಂಚಿತ್ತೂ ವ್ಯತ್ಯಯ ಉಂಟಾಗದಂತೆ ಬಹು ಎಚ್ಚರಿಕೆಯಿಂದ ಶರಣರ ಸೇವೆಯಲ್ಲಿ ನಿರತರಾದರು. ಶರಣರ ಸಮಾಧಿ ಕಾಲವು ಸಮೀಪಿಸುತ್ತಿದ್ದಂತೆಲ್ಲ ಶರಣರ ಮುಖದ ಮೇಲೆ ಶಿವ ತೇಜಸ್ಸು ಹೆಚ್ಚುತ್ತಾ ನಡೆಯಿತು. ಶರಣರಿಗೆ ದೇಹಾಲಸ್ಯ ಉಂಟಾದ ಸಂಶಯವು ಸೊಲ್ಲಾಪುರದ ಊರಲ್ಲೆಲ್ಲ ಬಹು ಬೇಗನೆ ಹಬ್ಬಿಬಿಟ್ಟಿತು. ಅದರಂತೆ ಸೊಲ್ಲಾಪುರದ ಹಿರಿಯರಲ್ಲೊಬ್ಬರಾದ ಕಾಡಾದಿ ಬಂಡೆಪ್ಪನವರು ಸಿದ್ಧಲಿಂಗಪ್ಪ ಎಂಬ ಜಂಗಮ ವೈದ್ಯರನ್ನು ಭೇಟಿಯಾಗಿ ಶಾಂತಾಶ್ರಮಕ್ಕೆ ಬರಲು ತಿಳಿಸಿ ತಾವು ಮೊದಲೇ ಶಾಂತಾಶ್ರಮಕ್ಕೆ ಬಂದಿದ್ದರು. ಆ ಜಂಗಮ ವೈದ್ಯರು ಶಾಂತಾಶ್ರಮಕ್ಕೆ ಬಂದು ವೀರೇಶ್ವರರ ದೇಹವನ್ನು ಪರೀಕ್ಷಿಸಿ ಔಷಧಿ ಕೊಡುವುದಾಗಿ ಕೇಳಿಕೊಂಡರು. ಆ ಮಾತಿಗೆ ನಸುನಕ್ಕ ವೀರೇಶ್ವರ ಶರಣರು, ಅಲ್ರಪ್ಪ ವೈದ್ಯರೇ, ಊರ ಯಜಮಾನರಾದ ಈ ಕಾಡಾದಿ ಬಂಡೆಪ್ಪನವರು ಹೇಳೋದಷ್ಟೇ ತಡ, ನೀವು ನಿಮ್ಮ ಕೈಯಲ್ಲಿದ್ದ ನೂರು ಕೆಲಸ ಬಿಟ್ಟು ಇಲ್ಲಿಗೆ ಬಂದಿರಿ ಅಂದ ಮೇಲೆ ಆ ಬ್ರಹ್ಮಾಂಡದ ಒಡೆಯನಾದ ಆ ಪರಶಿವನೇ ನಮ್ಮನ್ನು ತನ್ನಲ್ಲಿಗೆ ಕರೆ ಕಳಿಸಿದಾಗ ನಾವೆಷ್ಟು ಅವಸರದಿಂದಲೇ ಹೋಗ್ಬೇಕಾದೀತು, ನೀವೇ ಹೇಳ್ರಪ್ಪ ಅಂದರು. ಶರಣರ ಮಾತಿಗೆ ಬೆಪ್ಪರಂತೆ ಆ ವೈದ್ಯರು ಹೊರಟು ಹೋದರು. ದಿನದಿನಕ್ಕೂ ಶರಣರ ದೇಹಸ್ಥಿತಿಯು ಬಿಗಡಾಯಿಸುತ್ತಿರುವುದನ್ನು ಕಂಡು ಶಿವಲಿಂಗ ದೇವರು ತಮ್ಮ ಸಮಾಧಿ ಕಾರ್ಯವನ್ನು ನಾನೇ ನೆರವೇರಿಸಿಕೊಡುತ್ತೇನೆಂದು ಮಾತು ಕೊಟ್ಟರು. ಅದರಂತೆ ಶರಣರು ಹಾನಗಲ್ಲಿನ ಶಿವಕುಮಾರ ಸ್ವಾಮಿಗಳನ್ನು ಇದ್ದಲ್ಲಿಂದ ಕರೆಸಿಕೊಡಬೇಕೆಂದು ಶಿವಲಿಂಗ ದೇವರಲ್ಲಿ ಕೇಳಿಕೊಂಡರು. ಶರಣರ ಆಸೆಯಂತೆ ಹಾನಗಲ್ಲಿನ ಕುಮಾರಸ್ವಾಮಿಗಳನ್ನು ಇದ್ದಲ್ಲಿಂದ ಶಾಂತಾಶ್ರಮಕ್ಕೆ ಕರೆಸಿಕೊಂಡರು. ತಮ್ಮ ನೆಚ್ಚಿನ ಶಿವಯೋಗಿಗಳು ಬಂದೊಡನೆಯೇ ಶರಣರು ಅವರ ಪಾದಾರವಿಂದಗಳಿಗೆ ಅನನ್ಯ ಭಕ್ತಿಯಿಂದ ನಮಸ್ಕರಿಸಿ ಅಂತಹ ವಿಭಿನ್ನಾವಸ್ಥೆಯಲ್ಲಿಯೂ ಕೆಲ ಹೊತ್ತು ಶಿವಾನುಭವ ಗೋಷ್ಠಿಯಲ್ಲಿ ತೊಡಗಿದರು. ಈ ಶಿವಾನುಭವ ಗೋಷ್ಠಿಯನ್ನು ಒಂದೆಡೆ ನಿಂತು ಆಲಿಸುತ್ತಿದ್ದ ರುದ್ರಾಂಬೆಯವರತ್ತ ದೃಷ್ಟಿ ಹಾಯಿಸಿ ಅವರನ್ನು ಸಮೀಪಕ್ಕೆ ಕರೆದು ರುದ್ರಾಂಬೆಯವರು ಶ್ರೀಗಳಿಗೂ ಮತ್ತು ಶರಣರಿಗೂ ನಮಸ್ಕರಿಸಿ ಒಂದೆಡೆ ನಿಂತು ಬಿಟ್ಟರು. ಶರಣರು, ಇನ್ಮೇಲಿಂದ ನೀವು ಇವರನ್ನ ನಿಮ್ಮ ತಾಯಿಯಂತೆ ನೋಡ್ಕೋಬೇಕ್ರಪ್ಪ ಎಂದು ತಮ್ಮ ವಾತ್ಸಲ್ಯವನ್ನೊಂದು ಸಲ ವ್ಯಕ್ತಪಡಿಸಿದರು. ಹಾಗೇ ಆಗಲಿ ಶರಣರೇ, ನಮ್ಮ ತಾಯಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ಇಂದಿನಿಂದ ನಮ್ಮದು, ನೀವು ನಿಶ್ಚಿಂತೆ ವಹಿಸಿರಿ ಎಂದರು ಶಿವಕುಮಾರ ಸ್ವಾಮಿಗಳು. ಸೊಲ್ಲಾಪುರದ ಗುರು ಹಿರಿಯರು, ತಾಯಂದಿರು, ಮಕ್ಕಳು ಶರಣರ ಅಂತಿಮ ದರ್ಶನಕ್ಕಾಗಿ ಶಾಂತಾಶ್ರಮದ ಹೊರವಲಯದಲ್ಲಿ ಕಿಕ್ಕಿರಿದು ನೆರೆದು ಬಿಟ್ಟಿದ್ದರು. ಈ ವಿಷಯ ಶಿವಲಿಂಗ ದೇವರು ಶರಣರಿಗೆ ತಿಳಿಸಿದರು. ಶರಣರು ಆಶ್ರಮದ ಬಾಗಿಲವರೆಗೆ ಹೋಗಿ ಜನಸ್ತೋಮಕ್ಕೆ ಭೇಟಿ ಕೊಟ್ಟರು. ಅಲ್ಲಿ ನೆರೆದಿರುವ ಜನರೆಲ್ಲರೂ ವೀರೇಶ್ವರ ಶರಣರಿಗೆ ಜಯವಾಗಲಿ, ವೀರೇಶ್ವರ ಶರಣರಿಗೆ ಜಯವಾಗಲಿ ಎಂದು ಹರ್ಷೋದ್ಗಾರಗಳಿಂದ ಜೈ ಜೈಕಾರ ಮಾಡಿದರು. ನಂತರ ಒಳಬಂದ ಶರಣರು ಶಿವಕುಮಾರ ಸ್ವಾಮಿಗಳಿಗೆ ಇನ್ನು ನಮಗೆ ಹೆಚ್ಚಿನ ಕಾಲಾವಕಾಶಗಳಿಲ್ಲ ಎಂದು ಹೇಳಿದರು.
ತಕ್ಷಣ ಶಿವಕುಮಾರ ಸ್ವಾಮಿಗಳು ಶಾಂತಾಶ್ರಮವನ್ನೆಲ್ಲ ಶುಚಿಯಾಗಿ ತೊಳೆದು ಮಡಿ ಮಾಡಿಸಲು ರುದ್ರಾಂಬೆಯವರಿಗೆ ಸೂಚಿಸಿದರು. ಶರಣರು ಒಂದು ಕ್ಷಣ ಕಣ್ಣು ಬಿಟ್ಟು ಕುಮಾರಸ್ವಾಮಿಗಳತ್ತ ನೋಡಿ, ಯಪ್ಪ ಪ್ರಭು, ತಮ್ಮ ಪವಿತ್ರವಾದ ಪಾದೋದಕವನ್ನು ನಮಗೆ ಒಂದು ಸಲ ಕೊಟ್ಟು ಉದ್ಧರಿಸಬೇಕು ಎಂದು ಕೇಳಿದರು. ಅದುವರೆಗೂ ಯಾರಿಗೂ ನೀಡದ ಪಾದೋದಕವನ್ನು ಪ್ರೀತಿಯಿಂದ ವೀರೇಶ್ವರ ಶರಣರಿಗೆ ದಯಪಾಲಿಸಿದರು. ಗಣಾಧೀಶ್ವರನನ್ನು ಸಂತೃಪ್ತಪಡಿಸಿ ಶರಣರು ಶಿವನಾಮ ಭಜನೆ ಮಾಡುತ್ತಾ ಲಿಂಗದಲ್ಲಿ ಲೀನರಾದರು. ಅದು ಶಾಲಿವಾಹನ ಶಕೆ ಹದಿನೆಂಟುನೂರ ನಲವತ್ತೊಂದು ಸಿದ್ಧಾರ್ಥಿನಾಮ ಸಂವತ್ಸರ ಮಾಘ ಮಾಸ ಕೃಷ್ಣ ಪಕ್ಷ ಪ್ರತಿಪದಾ ನಕ್ಷತ್ರ ಗುರುವಾರದ ಹಗಲಿನ ಹನ್ನೊಂದು ಗಳಿಗೆಯಾಗಿತ್ತು. ಅಲ್ಲಿ ನೆರೆದಿರುವ ಜನರೆಲ್ಲರೂ ಪಾರ್ವತಿಪತಿ ಹರಹರ ಮಹಾದೇವ ಎಂದು ಜಯಘೋಷ ಮಾಡತೊಡಗಿದರು. ನಂತರ ಶರಣರ ಕಳೇಬರವನ್ನು ಮೈ ತೊಳಿಸಿ ಮಡಿವಸ್ತ್ರ, ಭಸ್ಮ, ವಿಭೂತಿ, ರುದ್ರಾಕ್ಷಿಗಳನ್ನು ಅಧಾರಣೆ ಮಾಡಿಸಿ ಅವರ ಪದ್ಧತಿಯಂತೆ ಅವರ ತಲೆಯ ಮೇಲೆ ಕಂಬಳಿ, ಕೋಪಿ ಹಾಕಿ ಮುಹೂರ್ತಗೊಳಿಸಲಾಯಿತು. ಈ ವೇಳೆಯಲ್ಲಿ ಶರಣರ ಮೂರ್ತಿಯು ಭಿಕ್ಷಾಟನಾ ಲೀಲೆ ಮುಗಿಸಿ ಬಂದ ಶಿವನು ಹಸನ್ಮುಖದಿಂದ ವಿಶ್ರಮಿಸುತ್ತಿರುವನೇನೋ ಎಂಬಂತೆ ಕಂಗೊಳಿಸುತ್ತಿತ್ತು. ನಂತರ ಊರ ಹಿರಿಯರೆಲ್ಲ ಪರ್ಯಾಲೋಚಿಸಿ ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿ ವಾದ್ಯ ಮೇಳದೊಂದಿಗೆ ಊರಲ್ಲೆಲ್ಲ ಮೆರೆಸುತ್ತಾ ಸಿದ್ದರಾಮೇಶ್ವರ ಗುಡಿಯ ಪಟಾಂಗಣದಲ್ಲಿ ಶರಣರ ಸಮಾಧಿ ಕಾರ್ಯವನ್ನು ನೆರವೇರಿಸಿದರು. ಶ್ರೀ ಕುಮಾರಸ್ವಾಮಿಗಳೇ ಮುಂದೆ ನಿಂತು ಸಮಾಧಿ ಕಾರ್ಯಗಳನ್ನು ವಿಧಿವತ್ತಾಗಿ ನೆರವೇರಿಸಿಕೊಟ್ಟರು.